ನಿಮ್ಮ ಎಲ್ಲ ಫ್ರೆಂಡ್ಸ್ಗಳು ಕೂಡ ಅದರ ಲಿಂಕ್ ಕಳಿಸಿ, ಸಬ್ಸ್ಕ್ರೈಬ್ ಮಾಡಿಸಿ. ಎಸ್, ಫೈನಲ್ ಕದನದ ಆರಂಭದ ವೇಳೆಯಲ್ಲಿ ಮೊದಲ ದಾಳಿ ಅಭಿಯ ಮೂಲಕ ಆರಂಭವಾಗಿದೆ. ಪಂದ್ಯ ಎರಡು ಪ್ರಬಲ ತಂಡಗಳ ಮಧ್ಯೆ ಫೈನಲ್ ಕದನ. ಪರಸ್ಪರ ಭಿನ್ನ ತಂಡಗಳಾದರೂ ಕೂಡ ಕೆಲವೊಂದು ದೊಡ್ಡ ಮಟ್ಟದ ಕಬಡ್ಡಿ ಕ್ರೀಡಾಕೂಟಗಳಲ್ಲಿ ಸಮಾನ ತಂಡಗಳಲ್ಲಿ ಆಡುವಂತಹ ಆಟಗಾರರು ಒಳಾಂಗಣದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಸುಜನ್ ದಾಳಿಯ ಮೂಲಕ ಕ್ರೀಡಾಕೂಟದ ಆಯೋಜಕ ಪ್ರಸ್ತುತ ದಾಳಿಯಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕವನ್ನು ಮುಂದುವರಿಸಿಕೊಳ್ಳುತ್ತಿರುವಂತೆ, ಸ್ಪರ್ಧಾ ಕಣದ ನಿರೀಕ್ಷೆಗಳನ್ನ ಮುಂದುವರಿಸಿಕೊಳ್ಳುವ ಹೆಜ್ಜೆಗಳಲ್ಲಿ ಪರಿಣಾಮಕಾರಿಯಾಗಿರುವ ರೋಚಕತೆ ಎರಡು ವಿಭಾಗಗಳಲ್ಲಿ ಕಾಣಿಸಿಕೊಳ್ಳಬಹುದಾಗಿದೆ. ರವಿಕಿರಣ್ ಪ್ರಸ್ತುತ ದಾಳಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಅತ್ಯಂತ ಪ್ರಭಾವಿ ಪ್ರಬಲ ದಾಳಿಗಾರ, ಸರ್ವಾಂಗೀಣ ಆಟಗಾರನಾಗಿ ಗುರುತಿಸಿಕೊಳ್ಳುವ ಮೂಲಕ ಅನೇಕ ಕ್ರೀಡಾ ಪ್ರತಿಭೆಗಳನ್ನು ಬೆಳಗಿಸಿದಂತ ಆಟಗಾರರ ಒಳಾಂಗಣದಲ್ಲೇ. ಕಾರ್ನರ್ ವಿಭಾಗದಲ್ಲಿ ಸುಮಂತನ ಬೇಟೆಯಾಡುವ ಮೂಲಕ ಮೊದಲ ಅಂಕದ ಗಳಿಕೆಯನ್ನ ಗಳಿಸಿಕೊಳ್ಳಲಾಗಿದೆ. ನಿತಿನ, ಕುಟ್ಟಿ ನಿತಿನ.
ನಿರೀಕ್ಷೆಗಳನ್ನು ಹುಸಿಗೊಳಿಸಿದಂತೆ ಕಬಡ್ಡಿಯಲ್ಲಿ ಆನಂದದ ವೈಭವ ಆಕ್ರಮಣದ ಮೂಲಕವಾಗಿ ಒಳಾಂಗಣದಲ್ಲಿ ಪರಿಪೂರ್ಣತೆಯ ಕಬಡ್ಡಿ. ಮಂಜ, ಮಂಜನ ಮಂಜಿನ ಹಿಡಿತ. ರಣಾಂಗಣದ ಸರ್ವ ಸಿದ್ಧತೆಗಳಲ್ಲಿ ಪ್ರತಾಪ. ಸರ್ವಾಂಗೀಣ ಕಬಡ್ಡಿಯ ಮೂಲಕ ಗುರುತಿಸಿಕೊಳ್ಳಬಲ್ಲ ಆಟಗಾರ ಒಳಾಂಗಣದಲ್ಲಿದ್ದಾರೆ. ಶ್ರೇಷ್ಠ ಲಯವನ್ನು ಮುಂದುವರಿಸಿಕೊಳ್ಳುತ್ತಾ ಆಟದ ಆನಂದವನ್ನು ಕಾಣಬಹುದಾಗಿದೆ. ಜೂನ್ ತಿಂಗಳ ಕೊನೆಯ ವಾರ 28, 29, 30ನೇ ತಾರೀಕಿನ ದಿವಸ ಉಜಿರೆಯಲ್ಲಿ 3 ದಿನಗಳ ಕಾಲ ಎ ಗ್ರೇಡ್ ಮಾದರಿಯ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿ. ಸೊ ಎಲ್ಲ ಆಟಗಾರರಿಗೆ ಕೂಡ ಅತ್ಯಂತ ಆತ್ಮೀಯ ಆಹ್ವಾನ. 60 ಕೆಜಿ ವಿಭಾಗ, ಗ್ರಾಮ ಸೀಮಿತ ವಿಭಾಗ, ಅಫಿಷಿಯಲ್ ಕಬಡ್ಡಿ ಜೊತೆಗೆ ಮಹಿಳಾ ವಿಭಾಗದ ಮುಕ್ತ ಕಬಡ್ಡಿ, ಹೈಸ್ಕೂಲ್ ವಿಭಾಗದ ಬಾಲಕ ಬಾಲಕಿಯರ ಕಬಡ್ಡಿ ಜೊತೆಗೆ 40 ವರ್ಷಕ್ಕೆ ಮೇಲ್ಪಟ್ಟವರ ಕಬಡ್ಡಿ, ಒಟ್ಟು 9 ವಿಧಾನ ವಿಭಾಗಗಳಲ್ಲಿ ಕಬಡ್ಡಿ ನಡೆಯಲಿದೆ. ರವಿಕಿರಣ್ ಮತ್ತೆ ದಾಳಿಯ ಮೂಲಕ ಅಂಕಣದ ಒಳಭಾಗದಲ್ಲಿ ಆಟದ ವೈಖರಿ ಬದಲಾಗುವ ಸೂಚನೆ. ಸುಜನ್ ದಾಳಿಯಲ್ಲಿ ನಿರೀಕ್ಷೆಗಳು ಎರಡೂ ತಂಡಗಳಲ್ಲಿ ಗೆಲುವಿನ ಕಡೆಗೆ ಮುಂದುವರಿಯುವ ಪ್ರಯತ್ನ. ಮಂಜ ಬ್ಯಾಕ್ ಟು ಬ್ಯಾಕ್ ಬಲಿಷ್ಠ ಡಿಫೆನ್ಸ್ ಮೂಲಕ साथ और बैंक से एक पर अभी मैच 6-1ರಲ್ಲಿ ಸ್ಪರ್ಧೆ. ಹರ್ಷ ಸತತ ದಾಳಿಗಳ ಆಕ್ರಮಣಗಳ ಮೂಲಕ ಅರೆರೆರೆರೆ. ಮನುವಿಗೆ ಪ್ರಯತ್ನ, ಅರ್ಜುನನಿಗೆ ಪ್ರಯತ್ನ ಸಾಕಾಗಲಿಲ್ಲ. ಏಕಾಂಗಿಯಾಗಿ ಉಳಿದ ಅಭಿ. ಅಭಿದಾಳಿಯಲ್ಲಿ ಪೂರ್ಣ ಪ್ರಮಾಣದ ಅವಕಾಶಗಳನ್ನು ಬಳಸಿಕೊಳ್ಳಬಲ್ಲ ಆಟಗಾರರು ಅಂಕಣದ ಒಳಭಾಗದಲ್ಲಿದ್ದಾರೆ. ರನ್ನಿಂಗ್ ಹ್ಯಾಂಡ್ ಟಚ್ನ ವಿಶ್ವಾಸ ಅಭಿಯ ಮೂಲಕ. ಪಂದ್ಯಾವಳಿಯ ಸರ್ವಸನ್ನದ್ಧವಾದ ಸರ್ವಾಂಗೀಣ ಕಬಡ್ಡಿಯ ಪ್ರತಿಭೆ ಒಳಾಂಗಣದ ಅದ್ಭುತವಾದ ಆಟದ ಮೂಲಕ ನಿರೀಕ್ಷೆಗಳು ಬಹಳಷ್ಟಿದೆ. ಸತತ ಯಶಸ್ವಿ ಆಟಗಳ ಮೂಲಕವಾಗಿ ಸ್ವಾಮಿ ವಿವೇಕಾನಂದ ಕೊಪ್ಪ ಮುನ್ನಡೆಯಲಿದೆ. 8-2ರಲ್ಲಿ ಸ್ಪರ್ಧೆ.
ಸರ್ವಾಂಗೀಣ ಆಟದ ಅವಧಿ ಅಂಕಣದ ಒಳಭಾಗದಲ್ಲಿ ಮುಂದುವರಿಯಲು ಆರಂಭಿಸಿದೆ. ಶ್ರೇಷ್ಠ ಆಟದ ಮೂಲಕವಾಗಿಯೇ ತನ್ನ ಕಬಡ್ಡಿ. ಅರೆ ಪವನ, ಪವನನ ಪರಾಕ್ರಮ ಕಾರ್ನರ್ನಲ್ಲಿ. 11-3, 12-3ರಲ್ಲಿ ಆಟವಿದೆ. ಮುನ್ನಡೆಯಲ್ಲಿ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ಕೊಪ್ಪ. ಅದು ಪ್ರತಿ ಹೋರಾಟವನ್ನು ನಿಖಲಿಸಿಕೊಳ್ಳಬೇಕಾದ ಅಭಿ, ಅಬ್ಬಬ್ಬ, ಹೊಸಳ್ಳಿಯ ಅಭಿಯ ಆಕ್ರಮಣ. ಜೂನಿಯರ್ ವಿಭಾಗದ ಮೂಲಕವಾಗಿ ಕಬಡ್ಡಿಯಲ್ಲಿ ಗುರುತಿಸಿಕೊಂಡ ಪ್ರತಾಪ ಕಾಲ್ಚಲಕದ ಮೂಲಕ ಅಂಕ ಗಳಿಕೆಯ ವಿಶ್ವಾಸಗಳ ಮೂಲಕವಾಗಿ ಪಂದ್ಯ. ಸಮರಾಂಗಣದ ಸರ್ವಶ್ರೇಷ್ಠ ಅಭಿ ನಿರೀಕ್ಷೆಗಳ ಮೂಲಕವಾಗಿ ಪಂದ್ಯಾವಳಿ ಪರಿಣಾಮದ ಅವಧಿ ಮುಂದುವರಿಯುತ್ತ ಅಂಕಣ. ದಿಟ್ಟತೆಯ ಪ್ರತಿರೋಧವನ್ನು ಮುಂದುವರಿಸಿಕೊಳ್ಳಬಹುದಾಗಿದೆ. ಅರೆ, ಅಬ್ಬಬ್ಬ, ಮಮ್ಮಮ್ಮಮ್ಮಮ್ಮ, ಮಧು ಶೆಟ್ಟಿ. ಟ್ಯಾಕಲ್ ಆನ್ ಆಗಿದೆ. ಹರ್ಷ ದಾಳಿಯಲ್ಲಿ ಶ್ರೀಹರ್ಷ. ಅರೆ ಅಭಿ ಜಂಪ್ ಮೂಲಕವಾಗಿ ಪಾರಾಗುವ ವೇಳೆಯಲ್ಲಿ ಮತ್ತೆ ಅಂಕದ ಗಳಿಕೆಯೊಂದಿಗೆ ಅರ್ಜುನ. ಆಪತ್ ಬಾಂಧವನಾಗಲಿಲ್ಲ ಅರ್ಜುನ. 23ರಲ್ಲಿ ಸ್ಪರ್ಧೆ, 17 ಅಂಕಗಳ ಏಕಮುಖ ಮುನ್ನಡೆಯ ಜೊತೆಗೆ ಮಂಜ ತನ್ನ ಪರಾಕ್ರಮದ ಅದ್ಭುತ ಅಪ್ಪ ಸೆಕೆಂಡ್ ಮಲ್ಟಿ ಮಲ್ಟಿ ಸೆಕೆಂಡ್ಸ್ಗಳಲ್ಲಿ ಟ್ಯಾಕಲ್ ಇದು. ಎಂತ ಜುಗಲ್ ಬಂದಿ ಪ್ರತಾಪ ಮಂಜನ ಮಧ್ಯೆ. ಸತತವಾದ ಟ್ಯಾಕಲ್ಗಳು ಫೈನಲ್ ಪಂದ್ಯಾವಳಿಯ ವೈಯಕ್ತಿಕ ಪ್ರಶಸ್ತಿಗಳ ಜೊತೆಗೆ ಕೊಳ್ಳೆ ಹೊಡೆಯುವ ಸಾಮರ್ಥ್ಯ ಮಂಜನಲ್ಲಿದೆ. ಆಟದ ವೈಖರಿ ಪರಿಪೂರ್ಣತೆಯ ಹೆಜ್ಜೆಗಳಲ್ಲಿ. ಓಹ್, ಟ್ರಂಕ್ ಹೋಲ್ಡ್ ಮಾಡುವ ಪ್ರಯತ್ನವಾಗಿತ್ತು. ಸ್ಪರ್ಧೆಯ ನಿಲುವುಗಳಲ್ಲಿ ಆಟದ ಅವಧಿ ಮುಂದುವರಿಯುತ್ತಾ ಇದೆ. ಇದರಲ್ಲಿ ಮುನ್ನಡೆಯನ್ನು ಉಳಿಸಿಕೊಂಡಿದೆ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ಕೊಪ್ಪ.
12,000ಗಳ ನಗದು ಪುರಸ್ಕಾರದ ಚಾಂಪಿಯನ್ ಪಟ್ಟಕ್ಕಾಗಿರುವಂತಹ ಹೋರಾಟ. ಸರಾಗವಾಗಿ ಯಶಸ್ವಿ ದಾಳಿಗಳ ಮೂಲಕ ಅಂಕ ಕಸಿದುಕೊಳ್ಳಬಲ್ಲ ಆಟಗಾರ. ಸೆಂಟರ್ ಲೈನ್ ಸಮೀಪದವರೆಗೆ ಬಂದ ಹೋರಾಟ. ಸರ್ವಾಂಗೀಣ ಡಿಫೆನ್ಸ್ ಮೂಲಕವಾಗಿ ರವಿ ಬಂಧನವಾದರೆ ದಾಳಿಯಲ್ಲಿ ಅಭಿ ಮರಳುವ ಸೂಚನೆಗಳನ್ನು ನೀಡಬಲ್ಲದೆ ಶ್ರೀರಾಮ ಫ್ರೆಂಡ್ಸ್ ಬನ್ನೂರು. ಮ್ಯಾಟಂಕಣದಲ್ಲಿ ಆಯೋಜ ಆರ ಮತ್ತೊಂದು ಅದ್ಭುತವಾದ ಆಂಕಲ್ ಮೂಲಕ ಜಿಂಕೆ ಪ್ರತಾಪನಿಗೆ ದಾಳಿಯ ಜವಾಬ್ದಾರಿಯನ್ನು ನೀಡಲಾಗಿದೆ. ಜೂನಿಯರ್ ಪ್ರತಾಪ. ಓಹ್ ಸುಮಂತ, ಓಹ್ ಪವರ್ ನೋಡಿ, ಪ್ರತಾಪನ ಪರಾಕ್ರಮಿ. ವೈಖರಿ ಬದಲಿಸಿಕೊಳ್ಳಬಲ್ಲ ಆಟಗಾರರು ಪ್ರತಿಯೊಂದು ಹೆಜ್ಜೆಗಳಲ್ಲಿಯೂ ಕೂಡ. 1 2 3 2. ಸತತ ತಪ್ಪುಗಳು ಪುನರಾವರ್ತನೆಯಾಗ್ತವೆ. ಆ ಪ್ರಕಾರ ಪಂದ್ಯದಲ್ಲಿ ಅಂಕಗಳ ಅಂತರವನ್ನು ಕುಂಠಿತಗೊಳಿಸಿಕೊಳ್ಳುವಂಥ ನಿಲುವುಗಳಲ್ಲಿ ಹೋರಾಟವಿದೆ. ಸರ್ವಾಂಗೀಣ ಕಬಡ್ಡಿಯ ಅದ್ಭುತವಾದ ಹೋರಾಟಗಳಲ್ಲಿ ರನ್ನಿಂಗ್ ಹ್ಯಾಂಡ್ ಟಚ್ ಮೂಲಕವಾಗಿ ಮತ್ತೆ ಅಂಕದ ಗಳಿಕೆಯೊಂದಿಗೆ ಅಂತರವನ್ನು ಹೆಚ್ಚಿಸಿಕೊಳ್ಳುವ ಯೋಜನೆ.
8-25.
25-8ರಲ್ಲಿ ಪಂದ್ಯ. ಅಂತರವನ್ನು ಇರಿಸಿಕೊಳ್ಳುವ ಯೋಜನೆಗಳಲ್ಲಿರುವಂತಹ ಸ್ಪರ್ಧೆಯ ಕಣದಲ್ಲಿ ಪ್ರತಿದಾಳಿಯನ್ನ ಸಂಘಟಿಸಿಕೊಳ್ಳಬೇಕಾದ ಅನುಭವಗಳಲ್ಲಿ ಹೋರಾಟವಿದೆ.
ಮೂಲಕ ದಾಳಿ. ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ ಅಂತರವನ್ನು ಬಹಳಷ್ಟು ಅಂತರಕ್ಕೆ ಉಳಿಸಿಕೊಂಡಿರುವಂತಹ ಆಟಗಾರ. ಪರಿಣಾಮವಾಗಿ ಪಂದ್ಯದಲ್ಲಿ ಶ್ರೇಷ್ಠ ಲಯವನ್ನು ಮುಂದುವರಿಸಿಕೊಳ್ತಾ ಇದೆ. ಪ್ರತಿಚಿತ್ರಣದ ಅವಧಿ ಹೆಜ್ಜೆಗಳ ಮೂಲಕವಾಗಿ ಅಂಕಣದಲ್ಲಿ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಯೋಜನೆ ಆಟಗಾರರುಗಳಲ್ಲಿದೆ. ಸರ್ವಾಂಗೀಣ ಕಬಡ್ಡಿಯ ಪ್ರತಿಕ್ಷಣದ ಹೋರಾಟದ ಮೂಲಕ ಕಬಡ್ಡಿಯ ರಣಾಂಗಣದಲ್ಲಿ ದಿಟ್ಟತೆಯ ಪ್ರತಿಯೋಜನೆ ಆರ್ ಜಂಪ್ ಮೂಲಕ ಪಾರಾದ ಕೊನೆಯ 5 ನಿಮಿಷಗಳ ಅವಧಿ ಇದೆ ಸ್ಪರ್ಧೆಯಲ್ಲಿ. ಯೋಜನೆಯನ್ನ ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟದ ಮೂಲಕ ಪಂದ್ಯದ ಚಿತ್ರಣ ಎದುರಾಳಿ ಅಂಕಣದಲ್ಲಿ ಶ್ರೀಹರ್ಷನ ಮೂಲಕ ದಾಳಿ. ಕಾರ್ನರ್ ವಿಭಾಗದಲ್ಲಿ ಗಗನ್ ಸುಮಂತ. ಎದುರಾಳಿಯ ಮನಿಸುವಂತ ಚಿಂತನೆ ಆಟಗಾರರುಗಳಲ್ಲಿ. ಆದರೆ ಅದಾಗಲೇ ಏಕಮುಖ ಮುನ್ನಡೆ ಅಂತಿಮ ಅವಧಿಯವರೆಗೂ ಕೂಡ ಮುಂದುವರಿಸಿಕೊಳ್ಳಲಾರಂಭಿಸಿದೆ ಸ್ವಾಮಿ ವಿವೇಕಾನಂದ ಕೊಪ್ಪ. ಸೂಪರ್ ಟ್ಯಾಕಲ್ ಪರಸ್ಪರ ಒಂದೇ ತಂಡದಲ್ಲಿ ಆಡಬಲ್ಲ ಆಟಗಾರರು ಭಿನ್ನ ತಂಡಗಳಲ್ಲಿ ಶತ್ರುಗಳಾಗಿದ್ದಾರೆ. ಕುಟ್ಟಿ ವರ್ಸಸ್ ಶ್ರೀಹರ್ಷ ರವಿಕಿರಣ್. ಕೊನೆಯ 4 ನಿಮಿಷ. ಓಹೋ, ಸಮರಾಂಗಣದಲ್ಲಿ ಅಂತಿಮ ಆಟಗಾರನಾಗಿ ರವಿ ಕಿರಣ್. ರನ್ನಿಂಗ್ ಹ್ಯಾಂಡ್ ಟಚ್ನ ವಿಶ್ವಾಸ ಲೋಭಿಯ ಪ್ರವೇಶದ ಮೂಲಕವಾಗಿ. ಸ್ಪರ್ಧೆಯಲ್ಲಿ ಸೂಪರ್ ಟ್ಯಾಕಲ್ ಮತ್ತೆ ಮಂಜು ರವಿ ಕುಟ್ಟಿ ಕುಟ್ಟಿ. ಕುಟ್ಟಿ ಮಂಜನನ್ನ ಮುಟ್ಟಿ ಓಡಿದ. ಸ್ಪರ್ಧೆಯಲ್ಲಿ ಮುಂದುವರಿತಾದ ಹೋರಾಟ. ರವಿ ಕಿರಣ ಏಕಮುಖ ಮುನ್ನಡೆಯ ಜೊತೆಗೆ ಗಲಿಬಿಲಿ.
ಮತ್ತೆ ಒಂದೊಂದೇ ಆಟಗಾರರು ಬದಲಾಗ್ತಾ ಇದ್ದಾರೆ, ಆದ್ರೆ ದಾಳಿಯಲ್ಲಿ ಸತತ ಕುಟ್ಟಿ. ಓಹೋ! Up, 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 up. ಅರೆರೆರೆರೆರೆರೆರೆರೆ! ಅಬ್ಬಬ್ಬಬ್ಬಬ್ಬಬ್ಬಬ್ಬ! ಅಬ್ಬಬ್ಬಬ್ಬಬ್ಬಬ್ಬಬ್ಬ! ರವಿ ಕಿರಣ. ಅರೆ, ಬರ್ಲಿ ಚಪ್ಪಾಳೆ ರವಿ ಕಿರಣ್ಗೆ. What energy, what stamina! ಹೌದಪ್ಪ, PT master ಅಂದ್ರೆ ಮಾಸ್ಟರ್ ಅಂದ್ರೆ ಹಾಗೆ ಅಲ್ವಾ? ಫಿಸಿಕಲ್ ಡೈರೆಕ್ಟರ್ ಅಂದಮೇಲೆ ಹಿಂಗೆಲ್ಲ ಇರಬೇಕು ಬಾಡಿ ಸ್ಟ್ರೆಂತ್. ಕುಟ್ಟಿಯನ್ನ ಮಗ್ಚಿ ಹಾಕುವಷ್ಟು. 14-31ರಲ್ಲಿ ಸೂಚನಾ. ಬದಲಾದ ಆಟಗಾರರು ಮಧು ಶೆಟ್ಟಿ. ಓ, ಅರೆ ಅಪ್ಪ, rolling escape, single point. Out, out, all out. 4 points. 2 + 2, all ಔಟಿನ ಪೂರ್ಣಾಂಕದ ಮೂಲಕ ಮುನ್ನಡೆಗೊಳಿಸಿಕೊಳ್ಳುತ್ತಾ ಇದೆ ಸ್ವಾಮಿ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ಕೊಪ್ಪ. ಓ ಅಬ್ಬಬ್ಬ, ಪ್ರತಿ ಬಾರಿಯೂ ಕೆಳಗೆ ಬಿದ್ದು ಹೊರಲಾಡುವುದು ಸುಮಂತ ಮಾತ್ರ. ಸ್ಪರ್ಧೆ. ಓ, ನೋಡ, ಇದನ್ನು ಹಿಡೀರಿ, ಹಿಡೀರಿ ನೋಡ. ದಮ್ಮಿದ್ರೆ ಹಿಡೀರಿ, ಹಿಡಿ ಅಲ್ಲಿ ಕುಟ್ಟಿ. ಹಿಡಿ. ಅದು ಮಂಗಳೂರಲ್ಲೇ ಈಜಾಡಿದ ಮೀನದು. ಓ! ಆಯ್ತಲ್ಲ, ಮುಗೀತಲ್ಲ. ಸೆಕೆಂಡ್ ನಿಮಗೆ, ಫಸ್ಟ್ ನಮಗೆ. ಫೋರ್ಜರಿ ಸೃಜನ. ರನ್ನರ್ ಅಪ್ ಶ್ರೀರಾಮ ಫ್ರೆಂಡ್ಸ್ ಬನ್ನೂರು. ಅದೇ ರೀತಿಯಲ್ಲಿ ತೃತೀಯ ಸ್ಥಾನ ದಾಸ್ ಎಲೆಕ್ಟ್ರಿಕಲ್ಸ್ ಆದ್ರೆ, ಚತುರ್ಥ ಸ್ಥಾನಕ್ಕೆ ತೃಪ್ತಿಯನ್ನು ಪಡ್ಕೊಳ್ತಾ ಇದೆ ಶ್ರೀರಾಮ ಫ್ರೆಂಡ್ಸ್ ಬನ್ನೂರು ಬಿ ತಂಡದ ಆಟಗಾರರು. ಅಭಿನಂದನೆಗಳು ಎಲ್ಲ ಆಟಗಾರರಿಗೆ.